ಪಾರ್ಟಿ ಹೈಕಮಾಂಡ್ ಇರುವುದು ಬಹಳ ದೊಡ್ಡ ಆಶ್ಚರ್ಯವೇ ಇಲ್ಲ. ಯಾಕಂದ್ರೆ ಕಾಂಗ್ರೆಸ್ ಹೈಕಮಾಂಡನ ಭ್ರಷ್ಟಾಚಾರದಲ್ಲಿ ಇದೆ ಯಾವಾಗಲೂ. ಕಾಂಗ್ರೆಸ್ ಪಾರ್ಟಿ ಈ ದೇಶದಲ್ಲಿ ಭ್ರಷ್ಟಾಚಾರದ ಜನಕ. ಕಾಂಗ್ರೆಸ್ ಪಾರ್ಟಿ ಭ್ರಷ್ಟರಿಗೆ ರಕ್ಷಣೆ ಕೊಡ್ತದ. ನೆಹರು ಕಾಲದಿಂದ ಹಿಡ್ಕೊಂಡು ಇಂದಿರಾ ಗಾಂಧಿ ಕಾಲ, ರಾಜೀವ್ ಗಾಂಧಿ ಕಾಲ, ಅದಾದ ನಂತರ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅರ್ಥಾತ್ ಮನಮೋಹನ್ ಸಿಂಗ್ ಅವರ ಕಾಲ, ಈ ಎಲ್ಲಾ ಕಾಲದಲ್ಲಿಯೂ ಭ್ರಷ್ಟಾಚಾರದ ಪರಾಕಾಷ್ಠೆಯನ್ನ ತಲುಪಿದ್ದಾರೆ. ಅದರಲ್ಲಿ ಕಳೆದ ಮೋದಿ ಸರ್ಕಾರ ಬರೋಕ್ಕಿಂತ ಮೊದಲು ಕಳೆದ ಹತ್ತು ವರ್ಷ ಏನಿತ್ತು ಬಿಫೋರ್ ಮೋದಿ ಗವರ್ಮೆಂಟ್, ಅದರಲ್ಲಿ ಜಗತ್ತಿನಲ್ಲಿಯೇ ಇವರೊಂದು ಖ್ಯಾತಿಯನ್ನು ತಂದಿದೆ. ಇವತ್ತು ಜಗತ್ತಿನಲ್ಲಿ ಭಾರತ ಐದನೇ ಅರ್ಥ ವ್ಯವಸ್ಥೆ ಇತ್ಯಾದಿ ಇತ್ಯಾದಿ ಎಲ್ಲ ನಾವು ಜಗತ್ತಿನಲ್ಲಿ ಮಾತನಾಡ್ತಾ ಇದ್ರೆ, ಜಗತ್ತಿನಲ್ಲಿ ಅತಿ ಹೆಚ್ಚು ಭ್ರಷ್ಟಾಚಾರ ಇದ್ದಂತೂ ಕಾಂಗ್ರೆಸ್ ಪಾರ್ಟಿ. ಹಿಂಗೆ ಕಾಂಗ್ರೆಸ್ ಪಾರ್ಟಿ ನಿಂತ ನಿಂತಾರೆ. ನಿಮಗೊಂದು ಆತ್ಮಸಾಕ್ಷಿ ಅನ್ನೋದಿದೆ ಇಲ್ಲೋ? ನಿಮ್ಮಲ್ಲಿ ಖಟ್ಲೆ ನಡೆದದ, ನಿಮ್ಮಲ್ಲಿ ಕೇಸ್ ನಡೆದದ, ನಿಮ್ಮಲ್ಲಿ ಕೇಸ್ ನಡೆದಾಗ ನಿಮ್ಮದೇ ಅಧಿಕಾರಿಗಳು ನಿಮ್ಮಲ್ಲಿ ಹೆಂಗ್ ಇನ್ವೆಸ್ಟಿಗೇಷನ್ ಮಾಡ್ತಾರೆ? ರಾಜೀನಾಮೆ ಕೊಡ್ರಿ, ನಿಮ್ಮೆಲ್ಲ ಎಲ್ಲರಿಗೂ ನಂಬಿಕೆ ಅದಲ್ಲ, ಒಂದ್ ಐದಾರು ತಿಂಗಳದ ಕೇಸ್ ಮುಗಿದ ನಂತರ ವಾಪಸ್ ಬರ್ರಿ.
ಇಡೀ ಸ್ಟೇಟ್ನಾಗ ಸ್ಟ್ರೈಕ್ ಮಾಡ್ತಿದ್ದಾರೆ ಸರ್. ಕಾಂಗ್ರೆಸ್ನವರೆಲ್ಲ ಬೀದಿಗಿಳಿದಿದ್ದಾರೆ.
ಹೌದು,
ಕಾಂಗ್ರೆಸ್ನವರು ಮತ್ತು ಕಮ್ಯುನಿಟಿ ಹೆಸರಿನಲ್ಲಿ ಎಲ್ಲ ಪ್ರೊಟೆಸ್ಟ್ ಮಾಡ್ತಾರೆ.
ನಾನು ನಿನ್ನೆನೂ ಹೇಳಿನಿ, ಯಾವ ಭ್ರಷ್ಟಾಚಾರಕ್ಕೆ ಯಾವುದೇ ಕಮ್ಯುನಿಟಿ ಇಲ್ಲ. ಭ್ರಷ್ಟಾಚಾರ ಅಂತ ಅನ್ನೋದು ಸಮಾಜಕ್ಕೆ, ಎಲ್ಲ ಸಮಾಜಕ್ಕೆ, ದೇಶಕ್ಕೆ ಅಂಟಿರುವಂತಹ ಒಂದು ರೋಗವಾಗಿದೆ. ಈ ರೋಗವನ್ನು ನಿವಾರಣೆ ಮಾಡಬೇಕಂದ್ರೆ ಇದಕ್ಕೆ ಜಾತೀಯ ಲೇಪನವನ್ನು ಮಾಡಬಾರ್ದು.